ಪೋಲಿಯೋ ಕಾಲನ್ನ ಕಿತ್ತುಕೊಂಡ್ತು, ಬದುಕುವ ವಿಶ್ವಾಸವನ್ನಲ್ಲ. ಬಾಲ್ಯದಲ್ಲೇ ದುರಂತ ಎದುರಾಯಿತು. ಆದರೆ ಆ ಗಟ್ಟಿ ಹೃದಯ ಕುಗ್ಲಿಲ್ಲ. ಆಘಾತ ದೇಹಕ್ಕೆ ಘಾಸಿ ಮಾಡ್ತು. ಮನಸ್ಸಲ್ಲಿ ಸಾಧಿಸುವ ಕಿಚ್ಚು ಹಾಗೇನೇ ಉಳಿತು. ಅಂಗವೈಕಲ್ಯ ಮೆಟ್ಟಿ ನಿಂತು ಯಶಸ್ವಿ ಉದ್ಯಮಿಯಾದ ಕೇಣಿಯ ನಾಯಕ. ಇದೇ ಇವತ್ತಿನ ಸೂಪರ್ ಸ್ಟೋರಿ, ರಾಮನ ಮಾದರಿ. ಅಂಗವೈಕಲ್ಯವೆಂದ್ರೆ ಬದುಕೇ ಮುಗಿತೆಂದು ಕೊರಗೋರಿದ್ದಾರೆ. ಮತ್ತೊಂದೆಡೆ ಸಾಧನೆಗೆ ಅಂಗವಿಕಲತೆ ಅಡ್ಡಿಯಾಗೋದಿಲ್ಲ ಎನ್ನುವುದನ್ನ ತೋರಿಸಿಕೊಟ್ಟೋರಿದ್ದಾರೆ. ಇಲ್ಲೊಬ್ರು ಅಂಗವೈಕಲ್ಯದ ನಡುವೆಯೂ ಬದುಕನ್ನ ಸವಾಲಾಗಿ ಸ್ವೀಕರಿಸಿ ಯಶಸ್ವಿ ಉದ್ಯಮಿಯಾದ ಕಥೆ ಎಂಥವರಿಗೂ ಪ್ರೇರಣೆ ನೀಡುವಂಥದ್ದು. ಹಾಗಾದ್ರೆ ಆ ವಿಶಿಷ್ಟ ಸಾಧಕರು ಯಾರು, ಅವರ ಜೀವನ ಪಯಣ ಎಂಥದ್ದು ಅನ್ನೋದನ್ನ ಹೇಳ್ತೀವಿ ಈ ಸ್ಟೋರಿಲಿ.
ವೀಕ್ಷಕರೇ, ಈ ದೃಶ್ಯವನ್ನು ನೋಡಿದ್ರೆ ಎಂಥವರಿಗಾದರೂ ಒಮ್ಮೆ ಮನಕಲಕುತ್ತೆ. ಪೋಲಿಯೋ ಹೊಡೆತಕ್ಕೆ ಸಿಕ್ಕ ಈ ವ್ಯಕ್ತಿ ತನ್ನ ಕಾಲುಗಳನ್ನು ಕಳೆದುಕೊಂಡಿದ್ರೂ ಅಗಮ್ಯ ವಿಶ್ವಾಸವನ್ನ ಹೊಂದಿದ್ದಾನೆ ಅನ್ನೋದಕ್ಕೆ ಇದು ಸಾಕ್ಷಿ. ಇಂತಹ ಸ್ಫೂರ್ತಿದಾಯಕ ವ್ಯಕ್ತಿಗಳನ್ನು ಕಂಡಾಗ ಎಂಥವರಿಗೆ ಆದ್ರೂ ಬದುಕಲ್ಲಿ ಸಾಧಿಸುವ ಉತ್ಸಾಹ ಹೆಚ್ಚಾಗೇ ಹೆಚ್ಚಾಗುತ್ತೆ. ಅಂದಹಾಗೆ ಇವರು ಅಂಕೋಲಾ ತಾಲೂಕಿನ ಕೇಣಿಯ ಹಿಲ್ಲೂರಿನ ವ್ಯಾಪ್ತಿಯ ಕೊಂಡೊಳ್ಳಿಯ ರಾಮಚಂದ್ರ ವೆಂಕಟರಮಣ ನಾಯಕ್. ಇವರು ಚಿಕ್ಕಂದಿನಲ್ಲಿ ಶಾಲೆಗೆ ಹೋಗಿ ಎಲ್ಲ ವಿದ್ಯಾರ್ಥಿಗಳಂತೆ ಓದಿನಲ್ಲಿ ತೊಡಗಿಸಿಕೊಂಡಿದ್ರು. ಕ್ಲಾಸಿನಲ್ಲಿ ಬುದ್ಧಿವಂತ ವಿದ್ಯಾರ್ಥಿಯಾಗಿ ಶಿಕ್ಷಕರ ಮೆಚ್ಚುಗೆಗೂ ಪಾತ್ರರಾಗಿದ್ರು. ದುರ್ದೈವವೋ ಏನೋ ಎನ್ನುವಂತೆ 6ನೇ ತರಗತಿಯಲ್ಲಿ ಓದ್ತಾ ಇರುವಾಗ ಬಾಧಿಸಿದ ಜ್ವರ ಪೋಲಿಯೋ ಆಗಿ ಪರಿವರ್ತನೆಗೊಂಡಿತು. ಎರಡು ಕಾಲುಗಳು ಪೋಲಿಯೋ ಪೀಡಿತವಾದವು. ಹುಬ್ಬಳ್ಳಿ ನೆಲದಲ್ಲಿ ಬದುಕುವ ಕಲೆ ಕಲಿತ ರಾಮಚಂದ್ರ. ಮರಕೆತ್ತನೆ ಕೆಲಸದ ತರಬೇತಿ ಬದುಕಿಗೆ ಕೊಡ್ತು ಹೊಸ ತಿರುವು. ರಾಮಚಂದ್ರ ಅವರು ತಮ್ಮ ಕಾಲು ಸ್ವಾಧೀನ ಕಳೆದಿದೆ ಎಂದು ಯಾವತ್ತೂ ಕೂಡ ಸುಮ್ಮನೆ ಕೂತ್ಕೊಳ್ಳಿಲ್ಲ. ಅವರಿಗೆ ನಿರುದ್ಯೋಗಿಯಾಗಿ ಮನೆಗೆ ಸಮಾಜಕ್ಕೆ ಹೊರೆಯಾಗೋಕೆ ಇಷ್ಟನೇ ಇರಲಿಲ್ಲ. ಕಲಿತ ಶಿಕ್ಷಣ ನೆಚ್ಚಿಕೊಂಡರೆ ಉದ್ಯೋಗ ನಾಸ್ತಿ ಎಂದು ತಿಳಿದು ಕೊನೆಗೆ ಹುಬ್ಬಳ್ಳಿಯಲ್ಲಿ ಮರಕೆತ್ತನೆ ಕೆಲಸ ತರಬೇತಿಗೆ ಸೇರ್ಕೊಳ್ತಾರೆ. ಅಲ್ಲಿಂದ ವಾಪಸ್ಸಾಗಿ ಅಂಕೋಲಾ ಪಟ್ಟಣದಿಂದ 2 ಕಿಲೋಮೀಟರ್ ಸನಿಹದ ಕೇಣಿಯಲ್ಲಿ 10 ಗುಂಟೆ ಜಾಗವನ್ನ ಖರೀದಿ ಮಾಡಿ ಆ ಜಾಗದಲ್ಲಿ ಶ್ರೀರಾಮ ವುಡ್ ವರ್ಕ್ ಮರಕೆಲಸದ ಉದ್ಯಮವನ್ನ ಆರಂಭಿಸ್ತಾರೆ. ಇಬ್ಬರು ಕೆಲಸಗಾರರನ್ನ ಇರಿಸಿಕೊಂಡು ಯಶಸ್ವಿ ಉದ್ಯಮಿಯಾಗಿ ನಿಲ್ತಾರೆ. ಯಾರಿಗೂ ಹೊರೆಯಾಗದಂತೆ ಜೀವನ ನಿರ್ವಹಿಸುತ್ತಾ ಮನೆಯವರ ಪ್ರೀತಿಗೂ ಈಗ ಪಾತ್ರರಾಗಿದ್ದಾರೆ.
ನಾನು 1ನೇ ಕ್ಲಾಸಿಗೆ ಹೋಗುತ್ತಿರುವಾಗ ಆಕಸ್ಮಿಕ ಬಂದಂಥ ಜ್ವರದಲ್ಲಿ ನನ್ನ ಎರಡೂ ಕಾಲುಗಳನ್ನು ಕಳೆದುಕೊಳ್ಳುವ ಪರಿಸ್ಥಿತಿ ಬಂತು. ಆವಾಗ 10 ವರ್ಷ ಮನೆಯಲ್ಲಿ ಉಳಿಯಬೇಕಾಯಿತು. ಆವಾಗ ನನಗೆ ಅನಿಸಿದ್ದು ಜೀವನದಲ್ಲಿ ಏನಾದರೂ ಮಾಡಬೇಕು ಎಂಬ ಒಂದು ಛಲ ಬಂತು. ಆವಾಗ ನಾನು ಹುಬ್ಬಳ್ಳಿಗೆ ಹೋಗಿ 3 ತಿಂಗಳ ತರಬೇತಿ ಪಡೆದು ನಂತರ ಅಂಕೋಲಕ್ಕೆ ಬಂದು ಒಂದು ಫರ್ನಿಚರ್ ವರ್ಕ್ಶಾಪ್, ಯಾಕೆ ನಾನು ಯಾಕೆ ಒಂದು ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡಬಾರದು ಅಂತ. ಅಂತೆಯೇ ಕೇಣಿಯಲ್ಲಿ ನನ್ನ ಕನಸಿನಂತೆ 2016ರಲ್ಲಿ ಶ್ರೀರಾಮ್ ವುಡ್ ವರ್ಕ್ ಎಂಬ ಉದ್ಯಮವನ್ನು ಸ್ಥಾಪನೆ ಮಾಡಿದೆ. ಇವಾಗ 5 ವರ್ಷ ಪೂರ್ಣಗೊಳಿಸಿದೆ ಯಶಸ್ವಿಯಾಗಿ. ಇವಾಗ ನನಗೆ ಅನಿಸುತ್ತಿರುವುದು ಅಂಗವೈಕಲ್ಯತೆ ನಮ್ಮ ಸಾಧನೆಗೆ ಅಡ್ಡಿ ಆಗಲಾರದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
5 ವರ್ಷಗಳ ಹಿಂದೆ ಉದ್ಯಮಕ್ಕೆ ಕಾಲಿಟ್ಟ ರಾಮಚಂದ್ರ ನಾಯಕ್ ಅವರು ಸ್ವಂತ ಪರಿಶ್ರಮದಿಂದ ಅದನ್ನು ಬೆಳೆಸಿಕೊಂಡು ಬಂದಿದ್ದಾರೆ. ದೇಹದ ಅಂಗಾಂಗಗಳೆಲ್ಲ ಸರಿ ಇದ್ರೂ ಎಷ್ಟೋ ಮಂದಿ ದುಡಿಯದೆ ಕೂರುವ ಉದಾಹರಣೆಗಳು ಇರುವಾಗ ಎರಡು ಕಾಲುಗಳು ನ್ಯೂನತೆ ಹೊಂದಿದ್ರೂ ತಿಂಗಳಿಗೆ 50,000ಕ್ಕೂ ಹೆಚ್ಚು ಆದಾಯ ಪಡೆಯುತ್ತಿರೋ ಇವರು ಎಲ್ಲರನ್ನ ಬೆಕ್ಕಸ ಬೆರಗಾಗುವಂತೆ ಮಾಡಿದ್ದಾರೆ. ತಮ್ಮ ಕಾರ್ಯ ಸಾಧನೆಯ ಮೂಲಕ ಈ ಸಮಾಜದಲ್ಲಿ ವಿಶೇಷ ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಶ್ರಮಪಟ್ಟರೆ ಸಂಕಷ್ಟವನ್ನು ಜೀವನದಲ್ಲಿ ಜಯಿಸಬಹುದು ಎಂದು ತೋರಿಸಿಕೊಟ್ಟಿದ್ದಾರೆ. ಅಂದಹಾಗೆ ಅವರಿಗೆ ಇನ್ನೂ ಮದುವೆಯಾಗಿಲ್ಲ. ಮನೆಯಲ್ಲಿ ಓರ್ವ ಸಹೋದರ ಇದ್ದಾರೆ. ಅವರು ತೋಟವನ್ನು ನೋಡಿಕೊಳ್ತಾರೆ. ಇವರ ಕುಸುರಿ ಕೆಲಸಕ್ಕೆ ಮನಸೋತು ಬೇರೆ ಬೇರೆ ಕಡೆಯಿಂದ ಬಂದು ಇವರ ಶೋರೂಮ್ನಿಂದ ಸಾಮಗ್ರಿಯನ್ನು ಜನ ಖರೀದಿ ಮಾಡ್ತಾರೆ. ಕೆಲವರು ಮನೆ ಕಟ್ಟೋಕೆ ಬೇಕಾದ ಬಾಗಿಲು, ಕಿಟಕಿ, ಇತರೆ ವಸ್ತುಗಳನ್ನು ಇಲ್ಲಿಂದಲೇ ಖರೀದಿ ಮಾಡ್ತಾರೆ. ರಾಮಚಂದ್ರನ ಬದುಕಿನ ಛಲ ಮತ್ತು ಸಾಧನೆ ಸ್ವಾವಲಂಬಿಗಳಿಗೊಂದು ಮಾರ್ಗದರ್ಶನ ಅಲ್ಲದೆ ಮತ್ತೇನು ಅಲ್ವಾ?
ವೀಕ್ಷಕರೇ, ಜೀವನದ ಪಯಣ ನಾವಂದುಕೊಂಡಷ್ಟು ಸಲೀಸಲ್ಲ, ಸರಾಗವಾದ ಮಾರ್ಗವೂ ಇಲ್ಲಿಲ್ಲ. ಯಶಸ್ಸು ಯಾರದೋ ಕೃಪಾಕಟಾಕ್ಷದಿಂದ ಬರುವಂಥದ್ದಲ್ಲ. ಏನೇ ಬಂದರೂ ಎದುರಿಸ್ತೀನಿ, ಗೆಲ್ತೀನಿ ಅನ್ನೋ ಎಂಟೆದೆ ಛಲ ಹೊತ್ತವನು ಎಲ್ಲರೂ ಅಚ್ಚರಿ ಪಡುವ ರೀತಿಯಲ್ಲಿ ಎತ್ತರಕ್ಕೇರ್ತಾನೆ. ಕೇಣಿಯ ರಾಮಚಂದ್ರ ನಾಯ್ಕ್ ಅವರ ಜೀವನದ ಕಥೆ ಕೇವಲ ಕಥೆಯಾಗಿ ಮುಗಿಯದೆ ನೂರಾರು ಮಂದಿಗೆ ಪ್ರೇರಣೆಯಾಗಿ ಭವಿಷ್ಯಕ್ಕೆ ಬೆಳಕಾಗಿ ನಿಲ್ಲುವಂಥದ್ದು. ಇದೇ ಇವತ್ತಿನ ಸೂಪರ್ ಸ್ಟೋರಿ. ಮುಂದಿನ ಸೂಪರ್ ಸ್ಟೋರಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೇನೆ. ಸಬ್ಸ್ಕ್ರೈಬ್ ಮಾಡಿ Karavali Munjavu Digital. ನಮಸ್ಕಾರ.